ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಅಡ್ಜರ್ನ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರಬೇಕು. ಇದು ರೀಸೆಂಟ್ ಅಕರೆನ್ಸ್ ಇಲ್ವೇ ಇಲ್ಲ. ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ? ರೀಸೆಂಟ್ ಅಕರೆನ್ಸೇ ಇಲ್ಲ. ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ. ಅವ್ರ ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದ್ದಾರೆ, ಯಾಕಂತಾರೆ ಇವು ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲ.
ಅಲ್ಲ ಅಧ್ಯಕ್ಷರೇ,
ಇವತ್ತೇ ಯೂನಿವರ್ಸಿಟಿಗಳನ್ನ
ನಿಲ್ಲಿ, ಉತ್ತರ ಕೊಡ್ಲಿ ಅವರೇ.
ಇಲ್ಲ, ರೀಸೆಂಟ್ ಅಂದ್ರೆ ಈ ಸದನ ಪ್ರಾರಂಭ ಆದ್ಮೇಲೆ ಉಪಮುಖ್ಯಮಂತ್ರಿಗಳ ಹೇಳಿಕೆ
ಯೂನಿವರ್ಸಿಟಿಗಳನ್ನ
ಇದೇ ಸದನದಲ್ಲಿ ಇಲ್ಲೇ
ಕೊಟ್ಟಾರೆ.
ಇವ್ರಿಗೆ
ಆಯ್ತು
ಮಾತಾಡಿದೆ.
ಅಂದ್ರೆ ರೀಸೆಂಟ್
ಇವ್ರೇನಾಗ ಯಾಕೆ
ಆಯ್ತು,
ಅಕರೆನ್ಸ್ ಆಯ್ತಲ್ಲ.
ಇಟ್ಕೋತಾರೆ ಇವರು?
ಮುಗಿ ಮಾತಾಡಿ ಮುಗಿಸ್ಲಿ.
ಏ ಬಿಜಾಪುರದಲ್ಲಿ ಯಾವುದೋ ಯೂನಿವರ್ಸಿಟಿ ಇಲ್ಲ ಬಿಡ್ರಿ,
ನಮ್ದು ನಮ್ದು ಇದು ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಂದ್ ಮಾಡ್ತಾ ಇದ್ದೀರಿ,
ಕೂತ್ಕೊಳ್ಳಿ. ಈಗ
ಆಯ್ತು,
ಬಿಜಾಪುರ ಅಕ್ಕಮಹಾದೇವಿ
ನಾವು ಕ್ಯಾಬಿನೆಟ್
ಮಾತಾಡಿ ಮುಗಿಸ್.
ಯೂನಿವರ್ಸಿಟಿಯನ್ನು ಮರ್ಜ್ ಮಾಡ್ತಾ ಇದ್ದೀರಿ,
ಸಬ್ ಕಮಿಟಿ ಮಾಡಿದ್ದೀವಿ,
ಯತ್ನಾಳ್ ಅವರೇ.
ಎಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಒಯ್ದು ಮಂಡ್ಯಕ್ಕೆ ಹಾಕ್ತಾ ಇದ್ದೀರಿ.
ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಅವರೆಲ್ಲನೂ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ.
ನಮ್ಮ ಸಮಸ್ಯೆ ಅದಾವ್ರಿ ಮುಖ್ಯಮಂತ್ರಿಗಳೇ.
ಆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಪರಿಶೀಲನೆ ಮಾಡ್ತೀವಿ. ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕು ಬೇಡವೋ ಅಂತಕ್ಕಂಥ ತೀರ್ಮಾನ ಮಾಡ್ತೀವಿ.
ಓಕೆ, ಈಗ ಇದನ್ನು ಮುಂದಿನ ವಾರ ನಾನು ಚರ್ಚೆಗೆ ತಗೊಳ್ತೇನೆ. ಗಮನಿಸಲು ಸೂಚನೆ. ಎನ್ ಎ ಹರೀಶ್
ದಯವಿಟ್ಟು ಸಭಾಧ್ಯಕ್ಷರೇ, ಸೋಮವಾರಕ್ಕೆ ಕೊಡಿ ಅಂತ, ಸೋಮವಾರಕ್ಕೆ ಕೊಡಿ.
ಅನ್ನೋಡ್ತೇನೆ. ಮುಂದಿನ ವಾರ ಅಂದ್ರೆ ಎನ್ ಶ್ರೀನಿವಾಸ್, ಎನ್ ಶ್ರೀನಿವಾಸ್ ಆಯ್ತಲ್ಲ, ಪಾಸ್ ಆಯ್ತು ಅಂತಲ್ಲ. ಬಿ ಪಿ ಹರೀಶ್ ಜೀರೋ ಆಯ್ತು. ಇದು ಕಾಲಿಂಗ್ ಅಟೆನ್ಷನ್.
ದಾವಣಗೆರೆ.
ಬೆಳಿಗ್ ಬೆಳಿಗ್ಗೆನೆ ಅಲ್ಲಿ ಇಲ್ಲಿ ಎರಡು ಕಡೆ.